Welcome back to my channel TechnicianDev. ಎಲ್ಲರಿಗೆ ನಮಸ್ಕಾರ, ನಾವು ದೇವ್. ಆ್ಯಕ್ಚುಲಿ ಇವತ್ತು ತಮ್ನೇಲಲ್ಲಿ ನೀವು ನೋಡಿದ್ದೀರಾ ಟ್ಯಾಕ್ಸ್ ಬಗ್ಗೆ. ನನ್ನ ಕಂಪನಿಯಲ್ಲಿ ಎಷ್ಟು ಟ್ಯಾಕ್ಸ್ ಕಟ್ ಆಗುತ್ತೆ, ನಾವು ಹೆ ಅಂದರೆ ಎಕ್ಸ್ಟ್ರಾ ಟ್ಯಾಕ್ಸ್ ಹೇಗೆ ಕಟ್ತಾ ಇದ್ದೀನಿ. ನಾನು ಅಲ್ಲಿ ತಮ್ನೇಲಿ ಬರ್ತೀನಿ, ನಮಗೆ ಇನ್ಕಮಿಂದ ನಾವು ಜಾಸ್ತಿ ಟ್ಯಾಕ್ಸ್ ಕಟ್ತಾ ಇದ್ದೀನಿ ಈ ಕಂಪನಿಯಲ್ಲಿ, ಅದ್ರ ಬಗ್ಗೆ ಡಿಸ್ಕಸ್ ಮಾಡ್ತೀನಿ. ನೋಡಿ, ನಾನು ಟೂ ತೌಸಂಡ್ ಟೆನ್ ನಮ್ಮದು ಕಾಲೇಜ್ ಪಾಸ್ಔಟ್ ಆದಮೇಲೆ ಸುಮಾರು ಕಡೆ ಕೆಲಸ ಮಾಡಿದ್ದೀನಿ, ಸುಮಾರು ಕಂಪನಿಗಳಲ್ಲಿ ಕೆಲಸ ಮಾಡಿದ್ದೀನಿ. ಸೊ ಯಾವುದು ಕಂಪನಿಯಲ್ಲಿ ಕೆಲಸ ಮಾಡಿದರೆ ನಮ್ಮ ಇನ್ಕಮ್ ಮೇಲೆ ಸ್ವಲ್ಪ ಟ್ಯಾಕ್ಸ್ ಗೌರ್ಮೆಂಟ್ಗೆ ಹೋಗುತ್ತೆ, ನಮಗೆ ಎಲ್ಲರಿಗೂ ಗೊತ್ತು. ಬಟ್ ಇಲ್ಲಿ specially the tax calculation totally different. ಯಾಕೆ ಡಿಫ್ರೆಂಟ್ ಅಂದ್ರೆ, ನೀವು ಈ ಫುಲ್ ವಿಡಿಯೋ ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ ನಾವು ಹೇಗೆ ಎಕ್ಸ್ಟ್ರಾ ಟ್ಯಾಕ್ಸ್ ಪೇ ಮಾಡ್ತಾ ಇದ್ದೀನಿ. ಅದು ಕಟ್ಟೋದು ಸರಿ ಇಲ್ವಾ ಅಂತ ನೀವೇ ಡಿಸೈಡ್ ಮಾಡಿಬಿಟ್ಟು ಕಮೆಂಟಲ್ಲಿ ಹೇಳಬೇಕಾಗತ್ತೆ. ಈ ವಿಡಿಯೋನ ಫುಲ್ ನೋಡಿ. ನಾನು ಮೂರು ಪಿಕ್ಚರ್ಸಲ್ಲಿ ಎಲ್ಲ ಡಿಟೇಲಾಗಿ ಹೇಳಿದ್ದೀನಿ. ನಾವು ಟ್ಯಾಕ್ಸ್ ಯಾವುದಾದ್ರ ಮೇಲೆ ಟ್ಯಾಕ್ಸ್ ಕಟ್ತಾ ಇದ್ದೀನಿ, ನಮಗೆ ಇನ್ಕಮಿಂದ ನಾವು ಡಬಲ್ ಟ್ಯಾಕ್ಸ್ ಕಟ್ತಾ ಇದ್ದೀನಿ. ಅದು ಹೇಗೆ ಅಂದರೆ ಈ ವಿಡಿಯೋನ ಫುಲ್ ನೋಡಿ. ನಿಮಗೆ ಒಂದೇ ರಿಕ್ವೆಸ್ಟ್ ಇದೆ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಪ್ರೆಸ್ ಮಾಡಿ. ಸೊ ಮುಂದೆ ಏನಾದರೂ ಇಂಟ್ರೆಸ್ಟಿಂಗ್ ಟಾಪಿಕ್ ಇದ್ದರೆ ನಿಮ್ಮ ಹತ್ರ ಫಸ್ಟ್ ಬರುತ್ತೆ. ಸೊ ದಯವಿಟ್ಟು ಈ ಫುಲ್ ವಿಡಿಯೋನ ನೋಡಿ. ಟ್ಯಾಕ್ಸು, ಸೊ ನಮ್ಮ ಕಂಪನಿ ಟ್ಯಾಕ್ಸು ಯಾರ್ಯಾರು ಪಾರ್ಟ್ನರ್ ಇದ್ದೀರಾ ಅವ್ರಿಗೆಲ್ಲ ಗೊತ್ತು, ಟ್ಯಾಕ್ಸು ನಾವು ಇನ್ಕಮ್ ಮೇಲೆ ಪೇ ಮಾಡ್ತೀನಿ. ಸೊ ನಮ್ಮ ಕಂಪನಿ ಟ್ಯಾಕ್ಸ್ ಹೇಗೆ ಕ್ಯಾಲ್ಕುಲೇಷನ್ ಮಾಡ್ತಾರೆ? ಸೊ ಆ್ಯಕ್ಚುಲಿ ಕಂಪನಿ ಟೂ ಟೈಪ್ಸಲ್ಲಿ ಟ್ಯಾಕ್ಸ್ ಕಟ್ ಮಾಡ್ತಾರೆ. ಒಂದು T D S on income, ನಾವು ಅಂದರೆ ಟೋಟಲ್ ಇನ್ಕಮ್ ನಮಗೆ ಏನು ಟ್ರಾನ್ಸ್ಫರ್ ಆಗುತ್ತೆ ಟೋಟಲಾಗಿ ಬ್ಯಾಂಕಲ್ಲಿ, ಅದರಲ್ಲಿ ಒನ್ ಪರ್ಸೆಂಟ್ ಕಟ್ ಆಗುತ್ತೆ ಫೈವ್ ಲ್ಯಾಕ್ಸ್ ಮೇಲೆ ಆದರೆ. ಆಮೇಲೆ T D S on incentive. Incentive ಅಂದರೆ ನಾವು ಎಕ್ಸ್ಟ್ರಾ ಏನು ದುಡಿತೀನಿ, ನಮಗೆ ಇನ್ಕಮಿಂದ ಎಕ್ಸ್ಟ್ರಾ ಏನು ಬರುತ್ತೆ ಅದು ಇನ್ಸೆಂಟಿವ್ ಅಂತ ಕರಿತೀನಿ ನಾವು. ಎಕ್ಸ್ಟ್ರಾ ಇನ್ಕಮ್ಮು, ಬೋನಸ್ ಇರಲಿ, ಅದನ್ನು ಎಕ್ಸ್ಟ್ರಾ ಇನ್ಕಮಲ್ಲಿ ಇನ್ಸೆಂಟಿವ್ ಅಂತ ಬರುತ್ತೆ. ಸೊ ನೆಕ್ಸ್ಟ್ ಪಿಕ್ಚರಲ್ಲಿ ನೋಡಿ, ಇಲ್ಲಿ T D S on income ಅಂದರೆ ಏನು and T D S on incentive ಅಂದರೆ ಏನು. As per government rule, Indian government ರೂಲಲ್ಲಿ ಅದರಲ್ಲಿ ಏನು ಬರೆದಿದ್ದಾರೆ, ಯಾರು ಅಂದರೆ ನಮಗೆ ಆನ್ಲೈನಲ್ಲಿ ಫೈವ್ ಲ್ಯಾಕ್ಸ್ ಮೇಲೆ ಏನು ಅರ್ನಿಂಗ್ ಆಗುತ್ತೆ ಅದ್ರ ಮೇಲೆ ಒನ್ ಪರ್ಸೆಂಟ್ ಟಿ ಡಿ ಎಸ್ನ ಕಟ್ಟಾಗತ್ತೆ. ಅದೇ ಥರ ಇನ್ಸೆಂಟಿವ್ ಅಂದರೆ ಅಂಡರ್ ಸೆಕ್ಷನ್ ನೋಡಿ ಒನ್ ನೈಂಟಿ ಫೋರ್ ಟಿ, ನೀವು ಸ್ಯಾಲ್ರಿಯಿಂದ ಹೆಚ್ಚಿಗೆ ಅಮೌಂಟು ಅಂದರೆ ಕಮಿಷನ್ ಇರ್ಬೋದು, ಬೋನಸ್ ಇರ್ಬೋದು, ಇಲ್ಲ ಇನ್ಸ್ ಇಂಟ್ರೆಸ್ಟ್ ಇರ್ಬೋದು, ಅದು ಇಪ್ಪತ್ತು ಸಾವಿರ ಮೇಲೆ ಅಂದರೆ ಒಂದು ವರ್ಷದಲ್ಲಿ ಫೈನಾನ್ಷಿಯಲ್ ಇಯರಲ್ಲಿ ಇಪ್ಪತ್ತು ಸಾವಿರ ಮೇಲೆ ನೀವು ಏನಾದರೂ ನಿಮಗೆ ಇನ್ಸೆಂಟಿವ್ ಬಂತು ಅಂದರೆ ಅದರಲ್ಲಿ ನೀವು ಟೆನ್ ಪರ್ಸೆಂಟ್ ಗೌರ್ಮೆಂಟ್ಗೆ ಪೇ ಮಾಡಬೇಕಾಗತ್ತೆ. ಸೊ ಇದು ಕ್ಲಿಯರ್ ಆಯಿತು. ಈಗ ನೋಡಿ ನೆಕ್ಸ್ಟ್ ನೆಕ್ಸ್ಟ್ ಪಿಕ್ಚರ್ಸಲ್ಲಿ ನೋಡಿ, ಬಟ್ ಕಂಪನಿ ಹೇಗೆ ಕ್ಯಾಲ್ಕುಲೇಷನ್ ಮಾಡ್ತಾ ಇದ್ದಾರೆ ನಮ್ಮ ಮೇಲೆ ಟಿ ಡಿ ಎಸ್ನ ನೋಡಿ. ಇನ್ಕಮ್ ಮೇಲೆ ಹೇಗೆ ಕ್ಯಾಲ್ಕುಲೇಷನ್ ಆಗುತ್ತೆ ಅಂದರೆ ಫಸ್ಟ್ ಪಾಯಿಂಟ್ ನೋಡಿ, Total earnings from job, ನಾವು ಜಾಬಿಂದ ಒಂದು ಕೆಲಸದಿಂದ ಎಷ್ಟು ದುಡಿತೀನಿ ಅದನ್ನು ಇನ್ಕಮಲ್ಲಿ ಕೌಂಟ್ ಆಗುತ್ತೆ, ಅದು ಕರೆಕ್ಟ್ ಇದೆ. ಆಮೇಲೆ ಅರ್ಬನ್ ಕಂಪನಿದು ಏನು ಕಮಿಷನ್ ಕಟ್ ಮಾಡ್ತಾರೆ, ಪ್ರತಿ ಜಾಬ್ಗೆ ಒಂದೊಂದು ಕಮಿಷನ್ ಇರುತ್ತೆ. ಆ commission plus M G amount ನಾವು ಏನು ರೀಚಾರ್ಜ್ ಮಾಡಿರ್ತೀನಿ ಹದಿನಾಲ್ಕು ಸಾವಿರ, ಅದನ್ನು ಇನ್ಕಮಲ್ಲಿ ನಮಗೆ ತೋರಿಸುತ್ತೆ. ಆಮೇಲೆ ಸ್ಪೇರ್ ಪಾರ್ಟ್ಸ್, ಈಗ ಒಂದು ಮನೆಗೆ ನಾವು ಹೋಗ್ಬಿಟ್ಟು ಏನಾದರೂ ಕೆಲಸ ಮಾಡಿದ್ರೆ ಸ್ಪೇರ್ ಪಾರ್ಟ್ಸ್ ಬೇಕಲ್ವಾ? ಸೊ ಸ್ಪೇರ್ ಪಾರ್ಟ್ಸ್ ನಾವು ಆಲ್ರೆಡಿ ಟ್ಯಾಕ್ಸ್ ಕೊಟ್ಬಿಟ್ಟು ಪರ್ಚೇಸ್ ಮಾಡ್ತೀನಿ ಅಂಗಡಿಯಿಂದ. ಸೊ ಅದು ಹಾಕಿದ್ಮೇಲೆ ಅದ್ರದ್ದು ಟೋಟಲ್ ಅಮೌಂಟ್ ನಮಗೆ ರಿಟರ್ನ್ ಬರುತ್ತೆ ಆ್ಯಸ್ ಎ ಇನ್ಕಮ್. ಆಮೇಲೆ ಇನ್ಸೆಂಟಿವ್, ಕಂಪನಿ ಏನಾದರೂ ಇನ್ಸೆಂಟಿವ್ ನಮಗೆ ಏನು ಪೇ ಮಾಡ್ತಾರೆ ಅದನ್ನು ಆ್ಯಸ್ ಎ ಇನ್ಕಮ್ ನಮ್ಮ ಕೈ ಅಕೌಂಟಲ್ಲಿ ಬರುತ್ತೆ. So total as per government ಅಂದರೆ ನಿಮ್ಗೆ ಏನು ಟೋಟಲ್ ಟ್ರಾನ್ಸಾಕ್ಷನ್ ಆಗುತ್ತೆ ಅದ್ರ ಮೇಲೆ ಫೈವ್ ಲ್ಯಾಕ್ಸ್ ಮೇಲೆ ಆದರೆ ಒನ್ ಪರ್ಸೆಂಟ್ ನೀವು ಟ್ಯಾಕ್ಸ್ ಕಟ್ಟಬೇಕಾಗುತ್ತೆ. ಅದೇ ಥರ ಕಂಪನಿ ಇನ್ಸೆಂಟಿವ್ನ ಹೇಗೆ ನಮಗೆ ಇನ್ಸೆಂಟಿವ್ ತೋರಿಸ್ಬಿಟ್ಟು ಹೇಗೆ ಕಟ್ ಮಾಡ್ತಾರೆ ಟಿ ಡಿ ಎಸ್ ಅಂದರೆ ಟೆನ್ ಪರ್ಸೆಂಟು. ನೋಡಿ, ರಿವಿಸಿಟು ಮತ್ತು ಎಸ್ ಎಮ್ ಇ ರಿವಿಸಿಟು ಅಂದರೆ ನಾವು ಎಂದು ಒಂದು ಕಡೆ ಕೆಲಸ ಮಾಡಿಬಿಟ್ಟು ಬಂದ ಮೇಲೆ ಏನಾದರೂ ಪ್ರಾಬ್ಲಮ್ ಆಯಿತು, ಇಲ್ಲ ಕಂಪನಿ ಕಡೆಯಿಂದ ಏನಾದರೂ ರಿವಿಸಿಟ್ ಕಳಿಸಿದರೆ ಅದರಲ್ಲಿ ನಾವು ಏನು ಕೆಲಸ ಮಾಡಿಬಿಟ್ಟು ದುಡಿತೀನಿ ಅದು ಅದನ್ನು ಆ್ಯಸ್ ಎ ಇನ್ಸೆಂಟಿವ್ ಕಂಪನಿ ನಮಗೆ ಕೊಡ್ತಾರೆ, ಅಂದರೆ ಇನ್ಕಮ್ ಅಂತ ತೋರಿಸುತ್ತೆ. ಬಟ್ ಇನ್ಕಮ್ ಇನ್ಸೆಂಟಿವ್ ಅಂದರೆ ನಾವು ಕೆಲಸದಿಂದ ಏನೇ ಎಕ್ಸ್ಟ್ರಾ ಹೆಚ್ಚಿಗೆ ಸಿಗುತ್ತೆ ಅದೇನೇ ಇನ್ಸೆಂಟಿವ್. ಬಟ್ ಇಲ್ಲಿ ಕೆಲಸ ಮಾಡಿಬಿಟ್ರು ನಮಗೆ ಆ್ಯಸ್ ಎ ಇನ್ಸೆಂಟಿವ್ ಕಂಪನಿ ಕೊಡ್ತಾವ್ರೆ. Third point and fourth point ನಾವು ರೆಡ್ ಮಾರ್ಕಲ್ಲಿ ಬರ್ದೀನಿ ನೋಡಿ, product order reversal and M G payment reversal. Product order reversal ಅಂದರೆ ಏನು, ಈಗ ಕಂಪನಿ ಕಡೆಯಿಂದ ನಮಗೆ ಸ್ಪೇರ್ ಪಾರ್ಟ್ಸ್ ಕೊಡ್ತಾರೆ. ಸೊ ಕೆಲವೊಂದು ಟೈಮ್ ಹೆಚ್ಚಿಗೆ ಸ್ಪೇರ್ ಪಾರ್ಟ್ಸ್ ಬಂದ್ಬಿಡುತ್ತೆ. ಸೊ ಅದನ್ನು ನಾವು ಏನು ಗೊತ್ತು ಮಾಡ್ತೀನಿ, ಡೋರ್ ಸ್ಟೆಪ್ಪಲ್ಲಿ ಬೇಡ ಅಂತ ಹೇಳ್ಬಿಡ್ತೀನಿ ಕೊರಿಯರ್ ಪರ್ಸನ್ಗೆ. ಸಪೋಸ್ ನೀವು ಅಮೆಜಾನ್ನಲ್ಲಿ ಒಂದು ಶರ್ಟ್ ಆರ್ಡರ್ ಮಾಡಿದ್ದೀರಾ ಐದು ಸಾವಿರ ರೂಪಾಯಿ, ನಿಮಗೆ ಬೇಡ ಆ ಶರ್ಟು, ನೀವು ರಿಟರ್ನ್ ಕೊಡ್ತೀರಾ, ಸೊ ನಿಮ್ಮ ಅಮೌಂಟ್ ವಾಪಸ್ ಬರುತ್ತೆ. ಇದೇ ಥರ ನಮ್ಮ ಪ್ರಾಡಕ್ಟ್ ಪರ್ಚೇಸ್ ಮಾಡುವಾಗ ನಮ್ಮ ಅಕೌಂಟಿಂದ ದುಡ್ಡು ಕಟ್ಟಾಗುತ್ತೆ. ನಮಗೆ ಆ ಐಟಮ್ ನಾವು ವಾಪಸ್ ಕಳಿಸ್ಬಿಟ್ರೆ ಆ ಅಮೌಂಟ್ ರಿಫಂಡ್ ತಿರ್ಗಾ ಅಕೌಂಟಲ್ಲಿ ಬರುತ್ತೆ. ಸೊ ಅದೂ ಆ ಅಮೌಂಟ್ ಏನು ರಿಫಂಡ್ ಮಾಡ್ತಾರೆ ಕಂಪನಿ ನಮಗೆ, ಅದನ್ನು ಆ್ಯಸ್ ಎ ಇನ್ಸೆಂಟಿವ್ ಇನ್ಕಮ್ ಅಂತ ತೋರಿಸ್ತಾರೆ. ಸೊ ಅದಕ್ಕೇನು ನಾವು ಹತ್ತು ಪರ್ಸೆಂಟ್ ಟ್ಯಾಕ್ಸ್ನ ಗೌರ್ಮೆಂಟ್ಗೆ ಕಟ್ಟಬೇಕು. M G payment reversal, M G ಅಂದರೆ ಮಿನಿಮಮ್ ಜಾಬ್ ಗ್ಯಾರಂಟಿ ಅಂತ ಪ್ಲಾನ್ ಇದೆ ನಮ್ಮದು. ಸೊ ಅದು ಎಲ್ಲ ಪಾರ್ಟ್ನರ್ಸ್ಗೆ ಗೊತ್ತು. ಸೊ ಅದನ್ನು ನಾವು ಮುಂಚೆನೇ ಏನು ಹದಿನಾಲ್ಕು ಸಾವಿರ ಹದಿನಾಲ್ಕು ಸಾವಿರ ಕಟ್ಟಿರ್ತೀನಿ, ಅದಕ್ಕೆ ಕಂಪನಿ ಒಂದು ಪ್ರಾಮಿಸ್ ಮಾಡ್ತಾರೆ ನಾವು ನೈಂಟಿ ಫೈವ್ ಜಾಬ್ನ ನಿಮಗೆ ಕೊಡ್ತೀನಿ. ಸೊ ಕೆಲವೊಂದು ಟೈಮು ಕಂಪನಿ ಫುಲ್ ಫುಲ್ ಮಾಡಲ್ಲ ಇದು. ನೈಂಟಿ ಫೈವ್ ಜಾಬಲ್ಲಿ ಐವತ್ತು ಜಾಬ್ ಬರುತ್ತೆ, ಕೆಲವೊಂದು ಟೈಮ್ ಡಿಮಾಂಡ್ ಕಡಿಮೆ ಇರುತ್ತೆ, ಆವಾಗ ಜಾಬ್ ಕಡಿಮೆ ಬರುತ್ತೆ. ಸೊ ಮಿಕ್ಕಿದ ಅಮೌಂಟ್ ಏನಿರುತ್ತೆ ಅದು ಕಂಪನಿ ನಮಗೆ ರಿಫಂಡ್ ಮಾಡ್ತಾರೆ, ಮತ್ತು ನಮ್ಮ ಅಮೌಂಟ್ನ ನಮಗೆ ರಿಫಂಡ್ ಮಾಡೋದು. ಅದಕ್ಕೇನು ಆ ರಿಫಂಡ್ ಅಮೌಂಟ್ ಏನು ಬರುತ್ತೆ ಅದನ್ನು as a incentive income company ನಮಗೆ ವಾಪಸ್ ಕೊಡ್ತಾರೆ. ಸೊ ಅದಕ್ಕೇನು ನಾವು ಟೆನ್ ಪರ್ಸೆಂಟ್ ಟಿ ಡಿ ಎಸ್ನ ಗೌರ್ಮೆಂಟ್ಗೆ ಪೇ ಮಾಡಬೇಕಾಗತ್ತೆ. ಟಿಪ್ಸ್ ಫ್ರಮ್ ಕಸ್ಟಮರ್, ಕಸ್ಟಮರಿಂದ ಏನು ಟಿಪ್ಸ್ ಬರುತ್ತೆ? ಸಪೋಸ್ ಕಸ್ಟಮರ್ ಒಂದು ನೂರು ರೂಪಾಯಿ ಟಿಪ್ಸ್ ಹಾಕ್ತಾ ಅಂತ ತೊಗೊಳ್ಳಿ ಒಂದು ಕೆಲಸಕ್ಕೆ, ಅದನ್ನು ಆ್ಯಸ್ ಎ ಇನ್ಸೆಂಟಿವ್ ಇನ್ಕಮ್ ಅಂತ ನಿಮಗೆ ಬರುತ್ತೆ. ಇದು ಕರೆಕ್ಟು. ಬಟ್ ನನ್ನ ಕ್ವಶನ್ ಏನಂದರೆ, ಪ್ರಾಡಕ್ಟ್ ರಿವರ್ಸಲ್ ಮತ್ತು ಎಮ್ ಜಿ ಪ್ಲಾನಲ್ಲಿ ನಮ್ಮ ಕಟ್ಟಿರೋದು ದುಡ್ಡನ್ನ ನಮಗೆ ವಾಪಸ್ ಕೊಡೋಕ್ಕೆ ಆ್ಯಸ್ ಎ ಇನ್ಸೆಂಟಿವ್ ಇನ್ಕಮ್ ಅಂತ ಕಂಪನಿ ನಮಗೆ ವಾಪಸ್ ಕೊಡ್ತಾರೆ. ಇದು ಎಷ್ಟು ಜೆನ್ಯೂನ್ ಅಂತ ಇದೆ ನೀವೆಲ್ಲ ಕಮೆಂಟ್ ಮಾಡಿಬಿಟ್ಟು ಹೇಳಬೇಕು. ಸೊ ಈ ವಿಡಿಯೋಯಿಂದ ನಿಮಗೆ ಅಟ್ಲೀಸ್ಟ್ ಕಂಪನಿ ಟ್ಯಾಕ್ಸ್ ಎಷ್ಟು ಕಟ್ ಮಾಡ್ತಾ ಅಂತ ನಿಮಗೆ ಕ್ಲಿಯರ್ ಆಯಿತು. ಸೊ ನನ್ನ ಕ್ವಶನ್ ಏನಂದರೆ, ಯಾರು ವಿಡಿಯೋ ನೋಡ್ತಾ ಇದ್ದೀರಾ, ನಾವು ಆಲ್ ಓವರ್ ಅಂದರೆ ನಾವು ಏನು ಖರ್ಚು ಮಾಡಿರ್ತೀನಿ ಕೈಯಿಂದ, ಟ್ಯಾಕ್ಸ್ ಯಾವುದ್ರ ಮೇಲೆ ಆಗಬೇಕು? ನಮ್ಮ ಇನ್ಕಮ್ ಮೇಲೆ. ಸಪೋಸ್ ನಾವು ಏನು ದುಡಿತೀನಿ ಅದ್ರ ಮೇಲೆ ಟ್ಯಾಕ್ಸ್ ಕಟ್ಟಬೇಕು. ನಾವು ಕೈಯಿಂದ ಏನು ಕಟ್ಟಿರ್ತೀನಿ ಅದೇ ದುಡ್ಡನ್ನ ವಾಪಸ್ ಪಡೋಕ್ಕೆ ನಮಗೆ ಟ್ಯಾಕ್ಸ್ ಕಟ್ಟೋದು ಎಷ್ಟು ಕರೆಕ್ಟ್ ರೂಲ್ ಅಂತ ನನಗೆ ಗೊತ್ತಿಲ್ಲ. ಸೊ ಯಾರು ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಕಾಮೆಂಟ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for watching. Next video ಇನ್ನೂ ಇಂಟ್ರೆಸ್ಟಿಂಗ್ ಆಗಿ ಇರುತ್ತೆ. Thank you.